1ನೇ ತಾರೀಕಲ್ಲಿ ಹುಟ್ಟಿರೋಂಥವ್ರು ನಾವು ರಾಜ ಅಂತನೂ ಅಂತೀವಿ, they are Born leaders ಅಂತ ಹೇಳ್ತೀವಿ. ಅಥವಾ ಒಂದು ಅನುಕೂಲವಾಗಿರೋ ಮನೇಲಿ ಅವರ ಜನನ ಕೂಡ ಆಗಿರುತ್ತೆ. ಫಸ್ಟ್ ಅವಂದು ಆಗ್ಬಿಡ್ಬೇಕು, ಆಮೇಲೆ ಪ್ರಜೆಗಳನ್ನ ನೋಡ್ತಾನೆ. ಇಂಥವ್ರು ಏನು ಅಂದರೆ ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋದಕ್ಕೆ ಇಷ್ಟ ಬೀಳಲ್ಲ. ಯಾವಾಗಲೂ ಇವರು ಟಾಪ್ ಪೊಸಿಷನ್ಸಲ್ಲೇ ಇರಬೇಕು. 1ನೇ ತಾರೀಕು ಅಪ್ಪ ಇದ್ದು 8ನೇ ತಾರೀಕು ಮಗ ಇದ್ದರೆ ಹೆಂಗೆ ಗೊತ್ತಾ, ಅವರು ಯಾವಾಗಲೂ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಅಮ್ಮ ಅಪ್ಪ ಇದ್ದಾರಾ, ಅಪ್ಪ ಇಲ್ಲ ಅಂದರೆ ಮನೆ ಒಳಗಡೆ ಬರ್ತಾರೆ. Abhivrudhi lifestyle ಚಾನಲ್ಗೆ ಸ್ವಾಗತ. ನಿಮ್ಮ ಡಾಕ್ಟರ್ ದೀಪಕ್ ಗುರುಜಿ ಮಾಡುವ ಪ್ರಣಾಮಗಳು. ಸೊ ಬನ್ನಿ ಸ್ನೇಹಿತರೆ, ಯಾರ್ಯಾರು 1ನೇ ನಂಬರಿಂದ ರೂಲ್ ಆಗ್ತೀರಾ, ಯಾರ್ಯಾರು 1, 10, 19, 28ನೇ ತಾರೀಕಿಂದ ನಿಮ್ಮ ಜನನ ಆಗಿದೆ, ಸೊ ಯಾವ ರೀತಿ ನಿಮ್ಮ ಬಿಹೇವಿಯರ್ ಇರುತ್ತೆ ಅಥವಾ ನಿಮ್ಮ ಯಾವ ರೀತಿ ಯಾವ ಗುಣಗಳು ನಿಮಗೆ ಹೋಲುತ್ತೆ, ಮತ್ತು ನೀವು ಯಾವುದು ನಿಮ್ಮ ಬೆಸ್ಟು, ಇನ್ನು ಪ್ಲಸ್ ಯಾವುದು ಮೈನಸ್ ಯಾವುದು, ಪ್ರತಿಯೊಂದು ಕೂಡ ಮಾಹಿತಿನ ತಿಳಿಸ್ತಾ ಬರ್ತೀನಿ. ಈ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಡೆಯವರೆಗೂ ನೋಡ್ತಾ ಬನ್ನಿ, ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ತಾ ಬನ್ನಿ, ಇನ್ನೂ ಹೆಚ್ಚಿನ ಮಾಹಿತಿಗಳು ಕೂಡ ಸಾಕಷ್ಟು ಜನಕ್ಕೆ ಇದನ್ನು ಫಾಲೋ ಮಾಡ್ತಾ ಬನ್ನಿ ಅಂತ ತಿಳಿಸ್ಕೊಡಿ. ಸೊ ಇವತ್ತು 1ನೇ ತಾರೀಕಲ್ಲಿ ಹುಟ್ಟಿರೋಂಥವ್ರು ನಾವು ರಾಜ ಅಂತನೂ ಅಂತೀವಿ. ಸೊ ಅವ್ರ ಗುಣಲಕ್ಷಣಗಳು ಹೇಗಿರುತ್ತೆ ಅಂದರೆ they are Born leaders ಅಂತ ಹೇಳ್ತೀವಿ. ಅಥವಾ ಹುಟ್ಟಿದಾಗ್ಲಿಂದಾನೇ ಒಂದು ಲೀಡರ್ಶಿಪ್ ಗುಣ ಅವನಿಗೆ ಒಲ್ದು ಬರ್ತದೆ. ಅಥವಾ 1ನೇ ತಾರೀಕು 19 ಅಥವಾ 28 ಇಂಥ 10ನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಒಂದು ಅನುಕೂಲವಾಗಿರೋ ಮನೇಲಿ ಅವರ ಜನನ ಕೂಡ ಆಗಿರುತ್ತೆ. ಸೊ ಅವ್ರು ಏನು ಅಂದರೆ ಎಲ್ಲದರಲ್ಲೂ ಕೂಡ ಅಚ್ಚುಕಟ್ಟಾಗಿ ಬದುಕೋದನ್ನು ಇಷ್ಟಪಡ್ತಾರೆ. ಮತ್ತು ಅವ್ರಿಗೆ ಕೆಲಸ ಮಾಡೋದಕ್ಕಿಂತ ಆರ್ಡ್ರ್ ಮಾಡೋದ್ರಲ್ಲೇ ಖುಷಿ ಜಾಸ್ತಿ. ಸೊ ಇವ್ರು ಏನು ಗೊತ್ತಾ, ಫಸ್ಟು ಅವ್ರ ರಾಜ ಅಂದರೆ ಏನು, ಅವನಿಗೆ ಸುಖ, ಫಸ್ಟು ಅವಂದು ಆಗ್ಬಿಡ್ಬೇಕು, ಆಮೇಲೆ ಪ್ರಜೆಗಳನ್ನ ನೋಡ್ತಾನೆ. ಸೊ ಹಾಗಾಗಿನೇ ಅವನೊಂದು ಸ್ವಲ್ಪ ಏನೋ ಈಗೋಯಿಸಮ್, ಸ್ವಲ್ಪ ಅವನು ನಂದಾಗ್ಬಿಡ್ಬೇಕು ನಾನು ಅನ್ನೋದು ಜಾಸ್ತಿ ಇರುತ್ತೆ. ಇಂಥವ್ರು ಏನು ಅಂದರೆ ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋದಕ್ಕೆ ಇಷ್ಟ ಬೀಳಲ್ಲ. ಸೊ ಇವ್ರು ಏನು ಅಂದರೆ ಯಾವಾಗಲೂ ಡಾಮಿನೇಟ್ ಪೊಸಿಷನಲ್ಲಿ ಇರಬೇಕು, ಯಾವಾಗಲೂ ಇವರು ಟಾಪ್ ಪೊಸಿಷನ್ಸಲ್ಲೇ ಇರಬೇಕು. ಯಾವಾಗ ಇವ್ರು ಸ್ವಲ್ಪ ಲೋ ಪೊಸಿಷನ್ ಬಂದ್ಬಿಟ್ರೆ ಇವರು ಸ್ಟೆಬಿಲಿಟಿ ತಡ್ಕೊಳಕ್ಕಾಗಲ್ಲ ಇವ್ರಿಗೆ. ಸೊ ಆ ರೀತಿ ಆಗ್ಬಿಡ್ತಾರೆ ಇವರು. ಸೊ ಇವರು ಯಾವತ್ತೂ ಅಷ್ಟೇ ಪಾರ್ಟ್ನರ್ಶಿಪ್ಪಲ್ಲಿ ತುಂಬ ಜಾಸ್ತಿ ಏಳಿಗೆ ಆಗೋದಿಲ್ಲ. ಯಾವತ್ತೂ ಅಷ್ಟೇ ಓನ್ ಜಾಬ್ಸು ಅಥವಾ ಅಡ್ಮಿನಿಸ್ಟ್ರೇಟಿವ್ ಜಾಬ್ಸು ಅಥವಾ IAS officer, government officers, ಅದರಲ್ಲೂ ಕೂಡ ಟಾಪ್ ಸೀನಿಯರ್ ಮ್ಯಾನೇಜ್ಮೆಂಟಲ್ಲಿರುವಂಥ ಏನೋ ಕೆಲಸಗಳಿಗೆ ಇವರು ತುಂಬ ಹೋಗೋಕ್ಕೆ ಇಷ್ಟಪಡ್ತಾರೆ. ಸೊ ಅದೇ ರೀತಿ ಇದಿಷ್ಟು 1ನೇ ತಾರೀಕು ಒಂದು ಪಾಸಿಟಿವ್ ಗುಣಗಳಾಗಿತ್ತು. ನೆಗೆಟಿವ್ ಟ್ರೈಟ್ಸ್ ಅಂದರೆ ಏನು, ಸ್ವಲ್ಪ ಈಗೋಯಿಸಮ್ ಇರ್ತದೆ, ಸ್ವಲ್ಪ ಸ್ಟಬನ್ನೆಸ್ ಇರುತ್ತೆ, ಸ್ವಲ್ಪ ಶೆಲ್ಫಿಶ್ ಆಗಿರ್ತಾರೆ, ನಂದು ಆಗ್ಬಿಡ್ಬೇಕು, ನಾನು ನಂದು ಆಗ್ಬಿಡ್ಬೇಕು ಅನ್ನೋದು ಇರ್ತದೆ. ಸ್ವಲ್ಪ ಇವ್ರಿಗೇನು ಅಂದರೆ ಆರ್ಡ್ರ್ ಮಾಡುವಂಥ ಗುಣ ಜಾಸ್ತಿ ಇರ್ತದೆ. ಸೊ ಅದೇ ರೀತಿ ಇವರ ಲಕ್ಕಿ ನಂಬರ್ಸ್ ಯಾವುದು ಅಂತಂದರೆ ನೋಡಿ, ಇವ್ರಿಗೆ ಸೂಟ್ ಆಗುವಂಥ ನಂಬರ್ ಬಂದು 1 ಸೂಟ್ ಆಗುತ್ತೆ, 2 ಸೂಟ್ ಆಗುತ್ತೆ, 3 ಸೂಟ್ ಆಗುತ್ತೆ, 4 ಕೂಡ ಆಗುತ್ತೆ, 5 ಕೂಡ ಆಗುತ್ತೆ, 6 ಕೂಡ ಆಗುತ್ತೆ, 7 ಕೂಡ ಆಗುತ್ತೆ, 9 ತುಂಬಾ ಚೆನ್ನಾಗಾಗುತ್ತೆ. ಸೊ ಇಷ್ಟೆಲ್ಲ ನಂಬರ್ಸಲ್ಲಿ ಆಗದೇ ಇರೋವಂಥ ನಂಬರ್ ಯಾವುದು? 8ನೇ ನಂಬರು.
ಸೊ 1 ಅಂತಂದರೆ ಸೂರ್ಯ, 8 ಅಂದರೆ ಶನಿ, ಎರಡಕ್ಕೂ ಕೂಡ ಡೆಡ್ ಆಪೋಸಿಟ್. ಸೊ ಹಾಗಾಗಿನೇ ಹೇಳೋದಂದರೆ, ಸೊ 1ನೇ ತಾರೀಕಲ್ಲಿ ಹುಟ್ಟಿರೋವಂಥವ್ರು 8ನೇ ತಾರೀಕಲ್ಲಿ 8ನೇ ನಂಬರ್ ಬರೋವಂಥ ಯಾವುದನ್ನೇ ತಗೊಳ್ಳೋಕೆ ಹೋಗ್ಬಾರ್ದು. ಸೈಟ್ ಆಗ್ಬೋದು, ಪ್ರಾಪರ್ಟಿ ಆಗ್ಬೋದು, ಅಥವಾ ನಿಮ್ಮ ಮೊಬೈಲ್ ನಂಬರ್ಸ್ ಆಗ್ಬೋದು, ನಿಮ್ಮ ನೇಮ್ ಟೋಟಲ್ ಆಗ್ಬೋದು, ಯಾವುದೇ ಕಾರಣಕ್ಕೂ 8ನೇ ಸಂಖ್ಯೆಯಲ್ಲಿ ಏನೂ ಮಾಡೋಕ್ಕೆ ಹೋಗಬೇಡಿ. ಅಥವಾ ನಿಮ್ದು ಏನೋ ಒಳ್ಳೆ ಕಾರ್ಯ ಇದೆ, ನಿಮ್ಮ ನಾಮಕರಣ ಇದೆ, ಮನೇಲಿ ಫಂಕ್ಷನ್ ಇದೆ, ಅಥವಾ ನೀವೇನೋ ಒಂದು ಹೊಸದಾಗಿ ಶುರು ಮಾಡ್ತಿದ್ದೀರಾ, ಯಾವುದು ಕೂಡ 8ರ ಸಂಕೇತವಾಗಿ ಬರಬಾರ್ದು. ಯಾವಾಗ 8ರ ಸಂಕೇತಕ್ಕೆ ಬರುತ್ತೆ, ಎಲ್ಲೋ ಒಂದು ಕಡೆ ನೀವು ಸ್ಟ್ರಗಲ್ನ ಕರ್ಕೊಂಡ್ರಿ ಅಂತಲೇ ಅರ್ಥ. ನಾನು ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, 1ನೇ ತಾರೀಕು ಅಪ್ಪ ಇದ್ದು 8ನೇ ತಾರೀಕು ಮಗ ಇದ್ದರೆ ಹೆಂಗೆ ಗೊತ್ತಾ, ಅವರು ಯಾವಾಗಲೂ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಅಮ್ಮ ಅಪ್ಪ ಇದ್ದಾರಾ, ಅಪ್ಪ ಇಲ್ಲ ಅಂದರೆ ಮನೆ ಒಳಗಡೆ ಬರ್ತಾರೆ. ಅಥವಾ ಮಗ ಅಪ್ಪ ಏನು ಮಾಡ್ತಾರೆ, ಅವ್ನು ಇದ್ದಾನೇನೆ ಅಂತ ಕೇಳ್ಕೊಂಡು ಅವ್ನು ಇಲ್ಲ ಅಂದರೆ ಬರ್ತಾರೆ. ಸೊ ಈ ರೀತಿ ಆಗ್ಬಿಡುತ್ತೆ. ಅಥವಾ ಎಷ್ಟೋ ಮಕ್ಕಳು ಹಾಸ್ಟೆಲಲ್ಲಿ ಬೆಳೆಯುವಂಥದ್ದಾಗುತ್ತೆ, ಯಾಕಂದರೆ ಅಪ್ಪನ ನೋಡಿದ್ರೆ ಮಗನಿಗಾಗಲ್ಲ, ಮಗನ ನೋಡಿದ್ರೆ ಅಪ್ಪನಿಗಾಗಲ್ಲ. ಸೊ ಈ ರೀತಿ ಆಗ್ಬಿಟ್ಟಿರುತ್ತೆ ನೋಡಿ, ಎಷ್ಟು ಕಾಕತಾಳೀಯ. ಅಥವಾ ಇದೇನು ಮೂಢನಂಬಿಕೆನೋ ಏನೋ ಗೊತ್ತಿಲ್ಲ, 101% ವರ್ಕ್ ಆಗುತ್ತೆ. 1ಕ್ಕೆ 8 ಅಷ್ಟು ಡೆಡ್ ಆಪೋಸಿಟ್ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಏನು ನಾನು ನೋಡಬೇಕು, 1ನೇ ತಾರೀಕಲ್ಲಿ ಹುಟ್ಟಿರೋವಂಥವ್ರು 8 ಡೆಡ್ ಆಪೋಸಿಟ್, ಇದನ್ನು ಯಾವತ್ತೂ ಮರಿಬೇಡಿ ನೀವು. ಸೊ ಇದನ್ನೊಂದನ್ನ ನೀವು ನೋಡ್ತಾ ಬಂದರೆ ಅದ್ಭುತವಾಗಿ 1ನೇ ನಂಬರಲ್ಲಿ ಹುಟ್ಟಿರೋವಂಥವ್ರು ತುಂಬಾ ಚೆನ್ನಾಗಿ ಬದುಕ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ. ಮುಂದಿನ ಸಂಚಿಕೆಯಲ್ಲಿ 2ನೇ ನಂಬರ್ ಅವ್ರು ಹುಟ್ಟಿರೋರು ಅಂಥವ್ರು ಅಥವಾ 2ನೇ ನಂಬರ್ birthnumber ಇರೋವಂಥವ್ರು ಯಾವ ಅವ್ರಿಗೆ ಗುಣಲಕ್ಷಣಗಳು ಬರ್ತದೆ, ಅವರ ಜೀವನ ಯಾವ ರೀತಿ ಇರುತ್ತೆ, ಅವ್ರು ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಇವತ್ತಿನ ಏನು ಸಬ್ಸ್ಕ್ರೈಬ್ ಏನು ಚಾನಲ್ನ ಹೊಸ್ದಾಗಿ ಶುರು ಮಾಡಿದ್ವಿ, ಸಾಕಷ್ಟು ಜನರೊಂದಿಗೆ ಇದನ್ನು ಶೇರ್ ಮಾಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಸ್ನೇಹಿತರೆ, ವಂದನೆಗಳು.